ಹಲೋ ಸ್ನೇಹಿತರೆ, ಹೇಗಿದ್ದೀರೆಲ್ಲರೂ? ಇವತ್ತು ನಾವು ದೊಡ್ಡ ಹಾಲೆಕುಡಿ, ಇದು ನಮ್ಮ ಮನೆಗಳ ಹತ್ರನೇ ಬೆಳೆಯುವಂತಹ ಒಂದು ವೇಸ್ಟ್ ಗಿಡನೇ ಅಂತಲೇ ಅಂದ್ಕೊಂಡಿರ್ತೀವಿ. ಇದರ ಒಂದು ಔಷಧಿ ಗುಣಗಳನ್ನು ತಿಳ್ಕೊಂಡ್ರೆ ನೀವು ನಿಜವಾಗ್ಲೂ ಪಾಟಲ್ಲಿ ಇಟ್ಕೊಂಡು ಬೆಳೆಸ್ಕೋತೀರಾ. ಆದರೆ ಆ ಥರ ಬೆಳೆಸೋಕೆ ಹೋಗ್ಬೇಡಿ. ನ್ಯಾಚುರಲಾಗಿ ಬೆಳೆದಿರೋದನ್ನೇ ಔಷಧಿಯಾಗಿ ಉಪಯೋಗಿಸ್ಬೇಕು. ನ್ಯಾಚುರಲಾಗಿ ಒಳ್ಳೆ ಒಂದು ಜಾಗದಲ್ಲಿ ಬೆಳೆದಿರೋ, ಮೋರಿ ಪಕ್ಕ ಆ ಥರ ಎಲ್ಲನೂ ಬೆಳೆದಿರಬಾರ್ದು. ಒಳ್ಳೆ ಹೊಲಗದ್ದೆ ಆ ಥರ ಸೈಟ್ಗಳಲ್ಲಿ ಬೆಳೆದಿರುವಂಥ ಗಿಡಗಳನ್ನು ತಂದುಕೊಂಡು ನೀವು ಔಷಧಿಯಾಗಿ ಉಪಯೋಗಿಸ್ಕೋಬೋದು. ಈ ಒಂದು ಗಿಡವನ್ನು ಬುಡದ ಸಮೇತ ಕಿತ್ಕೊಂಡು ಬಂದು ನೀರಲ್ಲಿ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಇದು ಎಷ್ಟು ಒಳ್ಳೆಯ ಒಂದು ಔಷಧಿ ಗುಣವನ್ನು ಹೊಂದಿದೆ ಅಂದರೆ ನೀವು ತಿಳ್ಕೊಂಡ್ರೆ ತುಂಬಾ ಆಶ್ಚರ್ಯ ಬೀಳ್ತೀರ. ನಾವು ಎಷ್ಟೋ ಲಕ್ಷಗಳ ಖರ್ಚು ಮಾಡ್ತೀವಿ ಗರ್ಭಕೋಶಗಳ ತೊಂದರೆಗೆ. ಅದಕ್ಕೆ ಈ ಒಂದು ಗಿಡಮೂಲಿಕೆ ತುಂಬಾ ತುಂಬಾ ಒಳ್ಳೆಯ ಒಂದು ರಿಸಲ್ಟನ್ನು ಕೊಡುವಂತಹ ಗಿಡ ಇದು. ಈ ಥರ ಗರಿಗರಿಯಾಗಿ ಬಾಲ್ಕನಿಯಲ್ಲೋ ಕಿಟಕಿಯಲ್ಲೋ ಇಟ್ಟು ಒಣಗಿಸ್ಕೊಳ್ಳಿ. ಒಂದು 3 ಡೇಸ್ ಒಣಗಿಸಿದ್ರೆ ಇದು ಗರಿಗರಿಯಾಗಿ ಒಣಗತ್ತೆ. ಒಂದು 15 ಗ್ರಾಮಷ್ಟು ಕಲ್ಸಕ್ಕರೆ ಹಾಕ್ತಾಯಿದ್ದೀನಿ. ಇಷ್ಟು ಅಂದರೆ ಒಂದು ಹಿಡಿಯಷ್ಟು ಸೊಪ್ಪಿಗೆ ಇಷ್ಟು ಸಾಕಾಗುತ್ತೆ. ನೀವು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಕೊಳೋದಾದರೆ ಸ್ವಲ್ಪ ಕ್ವಾಂಟಿಟಿಯನ್ನು ಹೆಚ್ಚು ಮಾಡ್ಕೊಳ್ಳಿ ಕಲ್ಸಕ್ಕರೆಯನ್ನು. ಇದನ್ನು ಎರಡನ್ನು ನಾನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ನಾವು ಲಕ್ಷಗಳ ಉಪಯೋಗ ಅಂದರೆ ಲಕ್ಷಗಳನ್ನು ಖರ್ಚು ಮಾಡುವಂತಹ ಕಾಯಿಲೆಗಳನ್ನು ಇದು ಆಸಾನಾಗಿ ಸಲೀಸಾಗಿ ನಿವಾರಣೆಯನ್ನು ಮಾಡುತ್ತೆ. ಗರ್ಭಕೋಶದಲ್ಲಿ ಆಗುವಂತಹ ಫೈಬ್ರಾಯ್ಡ್ಸ್ ಆಗಿರ್ಬೋದು. ಈ ಥರ ಮಿಕ್ಸಿ ಹೊಡ್ಕೊಂಡಿದ್ದೀನಿ ನೋಡಿ, ನುಣ್ಣಕ್ಕೆ ಮಿಕ್ಸಿ ಹೊಡ್ಕೊಂಡು ಜರಡೆ ಮಾಡ್ಕೊಳ್ಳಿ. ಜರಡೆ ಮಾಡಿಕೊಂಡು ನೋಡಿ, ಈ ಥರ ಜರಡೆ ಮಾಡಿಕೊಂಡು ಪೌಡ್ರನ್ನ ಫೈನ್ ಪೌಡ್ರಾಗಿ ಮಾಡ್ಕೊಂಡಿದ್ದೀನಿ. ಈ ಒಂದು ಪೌಡ್ರನ್ನು ಹಸುವಿನ ಹಾಲಿನ ಜೊತೆ 48 ದಿನ ಬೆಳಗಿನ ಜಾವ, ಅಂದರೆ ಬೆಳಗಿನ ಖಾಲಿ ಹೊಟ್ಟೆಯಲ್ಲಿ ತೊಗೊಳ್ತಾ ಬನ್ನಿ. ತುಂಬಾ ಒಳ್ಳೆಯ ರಿಸಲ್ಟನ್ನು ಸಿಗತ್ತೆ. ಗರ್ಭಕೋಶಗಳ ತೊಂದರೆಗಳಾಗಿರುವಂತಹ ಒಂದು ಫೈಬ್ರಾಯ್ಡ್ಸ್ ಆಗಿರ್ಬೋದು, ನೀರುಗುಳ್ಳೆಗಳಾಗಿರ್ಬೋದು, ಹೆವಿ ಬ್ಲೀಡಿಂಗ್ ಆಗಿರ್ಬೋದು, ಅಥವಾ ನಿಮಗೆ ವೈಟ್ ಆಗ್ತಾಯಿದ್ರೆ ಅದು ಕೂಡ ಇದು ಕಮ್ಮಿ ಮಾಡುತ್ತೆ. ಮತ್ತು ದೃಷ್ಟಿದೋಷ ಇರೋರು ಕೂಡ ಇದನ್ನು ಉಪಯೋಗಿಸ್ಕೋಬೋದು. ತುಂಬಾ ಒಳ್ಳೆಯದು. ಒಂದು 48 ದಿನ ಉಪಯೋಗಿಸಿದ ಮೇಲೆ ಅದರ ರಿಸಲ್ಟ್ ಏನಿದೆ ನಿಮಗೆ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ನೀವು ಕಮೆಂಟ್ ಸೆಕ್ಷನಲ್ಲಿ ಬಂದು ಕಮೆಂಟ್ ಮಾಡಿ, ಇನ್ನೊಬ್ರಿಗೂ ಉಪಯೋಗ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇಷ್ಟ ಆಗಿದರೆ ಲೈಕ್ ಮಾಡೋದಂತೂ ಮರಿಬೇಡಿ. Thank you so much.